ಉಡುಪಿ ಪೇಜಾವರ ಶ್ರೀಗಳನ್ನು ಅವಾಚ್ಯ ಪದಗಳಿಂದ ನಿಂದಿಸಿದ್ದ ಭೀಮ್ ಆರ್ಮಿಯ ಮತೀನ್ ಕುಮಾರ್ ವಿರುದ್ಧ ಉಡುಪಿಯಲ್ಲಿ ದೂರು ದಾಖಲಾಗಿದೆ. ಹಿಂದೂ ಸಂಘಟನೆಯ ಪ್ರಮುಖರು ಉಡುಪಿ ಪೊಲೀಸ್ ಠಾಣೆಯಲ್ಲಿ ಈ ದೂರು ದಾಖಲಿಸಿದ್ದಾರೆ. ಇತ್ತೀಚೆಗೆ ಪೇಜಾವರ ಶ್ರೀಗಳು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾಗಿ ಆರೋಪ ಕೇಳಿ ಬಂದಿದ್ದು, ಇದಕ್ಕೆ ವ್ಯಾಪಕ ಟೀಕೆ ವ್ಯಕ್ತವಾಗಿದ್ದು, ಇದರ ಭಾಗವಾಗಿ ಬಿಜಾಪುರದ ಭೀಮ್ ಆರ್ಮಿ ಸಂಘಟನೆಯ ಮತೀನ್ ಕುಮಾರ್ ಶ್ರೀಗಳ ಬಗ್ಗೆ ಅವಹೇಳನಕಾರಿಯಾಗಿ ನೀಡಿದ್ದ ಹೇಳಿಕೆ ವೈರಲ್ ಆಗಿತ್ತು. ಅಷ್ಟೇ ಅಲ್ಲ, ಉಡುಪಿ ಮಠದ ಮುಂದೆ ಎರಡನೇ ಕೋರೆಗಾಂವ್ ಯುದ್ಧ ನಡೆಯಲಿದೆ ಎಂದು ಹೇಳಿಕೆ ನೀಡಿದರು. ಇದು ಎರಡು ಸಮುದಾಯಗಳ ನಡುವೆ ಹಿಂಸಾಚಾರವನ್ನ ಪ್ರಚೋದಿಸುವಂತಹ ಹೇಳಿಕೆಯಾಗಿದ್ದು, ಶ್ರೀಗಳನ್ನ ಏಕವಚನದಲ್ಲಿ ನಿಂದಿಸಿದ್ದು ಹಾಗೂ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡಿದ ಪ್ರಕರಣವನ್ನ ದಾಖಲಿಸಲಾಗಿದೆ.
ಏನೊಬ್ಬ ಉಡುಪಿ ಮಠದ ಶ್ರೀ ಪೇಜಾವರ ಪ್ರಸನ್ನ ಸ್ವಾಮಿಯವನೊಬ್ಬ ಮಗ ಮಗ ಪೇಜಾವರ ಸ್ವಾಮಿಗೆ ಡೈರೆಕ್ಟ್ ಹೇಳ್ತೀನಿ, ಇಷ್ಟಕ್ಕೆ ಸುಮ್ ಕೂತ್ರಿ ಚಲೋ ಅದ ಮಕ್ಕಳೇ. ಮುಂದೆ ಏನೋ ನಾಟಕ ಮಾಡಿದ್ರಿ ಯಾಣೆ ಭೀಮೆ ಕೊರಿಗೋ ಯುದ್ಧ ಅಲ್ಲೇ ಉಡುಪಿ ಮಠ ಮುಂದೆ ಆತದ. ನಾ ಮಾತು ಹೇಳ ಇಷ್ಟಪಡ್ತೀನಿ. ಒಂದರ ಒಂದ್ಸಲ ಯುದ್ಧ ಆಗೋದೈತಿ ಮಗನೇ. ನಿನ್ನ ಜೊತೆ ಎಷ್ಟು ಮಂದಿ ಅಲ್ಲ ಹಿಂದೂ ಅದ ಅವ್ರು ಎಲ್ಲರೂ ರೆಡಿ ಮಾಡಿ ನಮ್ಗೆ ಒಂದು ಕರೆ ಕೊಡ್ರಿ, ಅಲ್ಲೇ ಉಡುಪಿಗೆ ಬರ್ತೀವಿ, ನಾವೇನಾದ್ರು ತೋರಿಸ್ತೇವೆ ದಲಿತರ ತಾಕತ್ತು. ಯಾರ ಮಾತನ್ನ ಹೇಳಿ ಮುಗಿಸ್ತೀನಿ. ಜೈ ಭೀಮ್.